ಈ ನಿಟ್ಟಿನಲ್ಲಿ ಜನತಾದಳ ಅಂದರೆ ನಿಮಗೆಲ್ಲ ಗೊತ್ತು, ಜನತಾದಳ ಅಂದರೆ ಇದೊಂದು ಕಾರ್ಖಾನೆ ಇದ್ದಂಗೆ. ರಾಜಕೀಯವಾಗಿ ಇಲ್ಲೆಲ್ಲರೂ ಕೂಡ ಟ್ರೈನಿಂಗ್ ಸೆಂಟ್ರು, ಇಲ್ಲಿ ಕಲ್ತ್ಕೊತಾರೆ, ಬೇರೆ ಪಕ್ಷಕ್ಕೆ ಹೋಗುವಂಥವ್ರನ್ನ ಹಲವಾರು ಜನ ನೋಡಿದ್ದೇವೆ. ಆದರೂ ಕೂಡ ಯಾರು ಕೂಡ ಜನತಾದಳ ಮುಗಿಸ್ತೀನಿ ಮತ್ತೊಂದು ಅಂತಕ್ಕಂಥ ಹೇಳಿದವ್ರಿಗೆ ನಿರಾಶೆ ಆಗಿರೋದೇ ಬಿಟ್ಟರೆ ಖಂಡಿತ ಅವ್ರು ಯಾರು ಕೂಡ ಇದರಲ್ಲಿ ಯಶಸ್ಸು ಕಾಣಲಿಕ್ಕೆ ಸಾಧ್ಯ ಆಗಿಲ್ಲ. ಈ ನಿಟ್ಟಿನಲ್ಲಿ ಜನತಾದಳ ಬೆಳೆದು ಬಂದಿದೆ, ಅದರದ್ದೇ ಆದಂಥ ಅಸ್ತಿತ್ವ. ಇದು ಅಸ್ತಿತ್ವ ಎಲ್ಲಿಂದ ಬಂದಿದೆ ಅಂದರೆ ದೇವೇಗೌಡರು ಹಾಕಿರ್ತಕ್ಕಂಥ ಬುನಾದಿ. ಇವತ್ತು ನಮ್ಮ ಪಕ್ಷದಲ್ಲಿರ್ತಕ್ಕಂಥ ನಿಷ್ಠಾವಂತ ಕಾರ್ಯಕರ್ತರು ನೀವೆಲ್ಲೂ ಕೂಡ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ನಮ್ಮ ಕಾರ್ಯಕರ್ತರು ಯಾವತ್ತೂ ಕೂಡ ದೃಢಿಗೆಡದೆ ಇವತ್ತು ಪಕ್ಷದ ಯಾವುದೇ ಒಂದು ಚುನಾವಣೆ ಆಗ್ಬೋದು, ಯಾವುದೇ ಒಂದು ಅಭ್ಯರ್ಥಿ ಆಗ್ಬೋದು, ಅವರೆಲ್ಲರ ಪರವಾಗಿ ನಿಂತು ಅಲ್ಲಿ ಹೋರಾಟವನ್ನು ಮಾಡಿ ಪಕ್ಷದ ಅಸ್ತಿತ್ವವನ್ನು ಉಳಿಸ್ಕೊಂಬಂದಿರ್ತಕ್ಕಂಥದ್ದು ನಮ್ಮ ನಿಷ್ಠಾವಂತ ಕಾರ್ಯಕರ್ತರು. ಇವತ್ತು ಅವರ 25 ವರ್ಷಗಳ ಕಾಲ ನಮ್ಮ ಪಕ್ಷ ಹೇಗೆ ಬೆಳೆದು ಬಂತು, ಹೇಗೆ ಅಸ್ತಿತ್ವದಲ್ಲಿದೆ, ಒಂದು ಪ್ರಾದೇಶಿಕ ಪಕ್ಷ ಇವತ್ತು 25 ವರ್ಷ ರಾಜ್ಯದಲ್ಲೇ ಪ್ರಥಮವಾದಂಥ ಪ್ರಾದೇಶಿಕ ಪಕ್ಷ ಇದು ಜನತಾದಳ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಬೋದು. ಎಷ್ಟೋ ಪಕ್ಷಗಳು, ಪ್ರಾದೇಶಿಕ ಪಕ್ಷಗಳು ಇವತ್ತು ಹೊರಗೆ ಬಂದರೂ ಕೂಡ ಅವರ ಅಸ್ತಿತ್ವಗಳನ್ನ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ. ಇದು ಸತತವಾಗಿ 25 ವರ್ಷಗಳ ಕಾಲ ಒಂದು ಪ್ರಾದೇಶಿಕ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಉಳಿದಿದೆ ಅಂದರೆ ಅದು ಹೆಮ್ಮೆಯ ವಿಚಾರ. ಅದರಲ್ಲೂ ಕೂಡ ರೈತರು ಮತ್ತು ಸಾಮಾಜಿಕವಾಗಿ ಮತ್ತು ರಾಜ್ಯದ ಹಿತದೃಷ್ಟಿಯಿಂದ ಎಲ್ಲ ರೀತಿಯ ಒಂದು ಕಾರ್ಯಕ್ರಮಗಳು, ಹೋರಾಟಗಳನ್ನ ಮಾಡ್ಕೊಳ್ಳೋದ್ರ ಮುಖಾಂತರ ಇವತ್ತು ಜನಗಳ ಒಂದು ನಾಡಿ ಮಿಡಿತವನ್ನು ಅರಿತು ಅವರಿಗೆ ಕೆಲಸ ಮಾಡಲಿಕ್ಕೆ ಮುಂದಾಗಿರ್ತಕ್ಕಂಥ ಜನತಾದಳ ಪಕ್ಷ ಇವತ್ತು ಇಷ್ಟು ವರ್ಷ ಇವತ್ತು ಒಂದು ಬೆಳೆದು ಬಂದಿದೆ ಅಂದರೆ ಅದಕ್ಕೆ ಮುಖ್ಯ ಕಾರಣ ಅಂತಂದರೆ ಸನ್ಮಾನ್ಯ HD ದೇವೇಗೌಡರು. ಅದರ ನಂತರ ಅವರ ಮಾರ್ಗದರ್ಶನದಲ್ಲಿ ನಮ್ಮ HD ಕುಮಾರಣ್ಣವರು ಕೂಡ ಇವತ್ತು 2 ಬಾರಿ ಮುಖ್ಯಮಂತ್ರಿಗಳಾಗುವುದರ ಮುಖಾಂತರ ಜನತಾದಳ ಬಂದ ಮೇಲೆ ಒಬ್ಬರನ್ನ ನಮ್ಮ ಪಕ್ಷ ಪ್ರಧಾನಿಯಾಗಿ ನೋಡಿದ್ದೇವೆ, ಇಬ್ಬರನ್ನ ಮುಖ್ಯಮಂತ್ರಿಯಾಗಿ 2 ಸಲ ನೋಡಿದ್ದೇವೆ, ಮತ್ತು ಹಲವಾರು ಜನ ಮಂತ್ರಿ ಮಹೋದಯರನ್ನು ಕೂಡ ನಾವು ನಮ್ಮ ಪಕ್ಷದಲ್ಲಿ ಕಂಡಂಥದ್ದು ಕೂಡ ನಾವೆಲ್ಲರೂ ಕೂಡ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಈ ನಿಟ್ಟಿನಲ್ಲಿ ಜನತಾದಳ ಅಂದರೆ ನಿಮಗೆಲ್ಲ ಗೊತ್ತು, ಜನತಾದಳ ಅಂದರೆ ಇದೊಂದು ಖಾರ್ಕಾನೆ ಇದ್ದಂಗೆ. ರಾಜಕೀಯವಾಗಿ ಇಲ್ಲೆಲ್ಲರೂ ಕೂಡ ಟ್ರೈನಿಂಗ್ ಸೆಂಟ್ರು, ಇಲ್ಲಿ ಕಲ್ತ್ಕೊತಾರೆ, ಬೇರೆ ಪಕ್ಷಕ್ಕೆ ಹೋಗುವಂಥವ್ರನ್ನ ಹಲವಾರು ಜನ ನೋಡಿದ್ದೇವೆ. ಆದರೂ ಕೂಡ ಯಾರು ಕೂಡ ಜನತಾದಳ ಮುಗಿಸ್ತೀನಿ ಮತ್ತೊಂದು ಅಂತಕ್ಕಂಥ ಹೇಳಿದವ್ರಿಗೆ ನಿರಾಶೆ ಆಗಿರೋದೇ ಬಿಟ್ಟರೆ ಖಂಡಿತ ಅವ್ರು ಯಾರು ಕೂಡ ಇದರಲ್ಲಿ ಯಶಸ್ಸು ಕಾಣಲಿಕ್ಕೆ ಸಾಧ್ಯ ಆಗಿಲ್ಲ. ಈ ನಿಟ್ಟಿನಲ್ಲಿ ಜನತಾದಳ ಬೆಳೆದು ಬಂದಿದೆ, ಅದರದ್ದೇ ಆದಂಥ ಅಸ್ತಿತ್ವ. ಇದು ಅಸ್ತಿತ್ವ ಎಲ್ಲಿಂದ ಬಂದಿದೆ ಅಂದರೆ ದೇವೇಗೌಡರು ಹಾಕಿರ್ತಕ್ಕಂಥ ಬುನಾದಿ. ಇವತ್ತು ನಮ್ಮ ಪಕ್ಷದಲ್ಲಿರ್ತಕ್ಕಂಥ ನಿಷ್ಠಾವಂತ ಕಾರ್ಯಕರ್ತರು ನೀವೆಲ್ಲೂ ಕೂಡ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ನಮ್ಮ ಕಾರ್ಯಕರ್ತರು ಯಾವತ್ತೂ ಕೂಡ ದೃಢಿಗೆಡದೆ ಇವತ್ತು ಪಕ್ಷದ ಯಾವುದೇ ಒಂದು ಚುನಾವಣೆ ಆಗ್ಬೋದು, ಯಾವುದೇ ಒಂದು ಅಭ್ಯರ್ಥಿ ಆಗ್ಬೋದು, ಅವರೆಲ್ಲರ ಪರವಾಗಿ ನಿಂತು ಅಲ್ಲಿ ಹೋರಾಟವನ್ನು ಮಾಡಿ ಪಕ್ಷದ ಅಸ್ತಿತ್ವವನ್ನು ಉಳಿಸ್ಕೊಂಬಂದಿರ್ತಕ್ಕಂಥದ್ದು ನಮ್ಮ ನಿಷ್ಠಾವಂತ ಕಾರ್ಯಕರ್ತರು. ಇದನ್ನು ನಾವೆಲ್ಲರೂ ಕೂಡ ಬೆಳೆಸ್ಕೊಂಡು ಹೋಗೋ ನಿಟ್ಟಿನಲ್ಲಿ ಇವತ್ತು ಜನತಾದಳ ಮುಂದೆ ಸಾಗ್ತಾ ಇದೆ. ಈ ದೃಷ್ಟಿನಲ್ಲಿ ನಾವೀಗ ಬರ್ತಕ್ಕಂಥ 21ನೇ ತಾರೀಕು ಸಂಜೆ ನಾವು ಈ ಒಂದು ರಜತ ಮಹೋತ್ಸವದ ಕಾರ್ಯಕ್ರಮವನ್ನು ಚಾಲನೆ ನೀಡ್ತಕ್ಕಂಥ ದೃಷ್ಟಿನಲ್ಲಿ ನಾವೆಲ್ಲರೂ ಕೂಡ ಸಜ್ಜಾಗಿದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಧ್ವಜಾರೋಹಣ ಸಂಜೆ 4:30ಗೆ, ನಂತರ 5 ಗಂಟೆಗೆ ಎಲ್ಲ ಒಂದು ಪ್ರದರ್ಶನ, 25 ವರ್ಷಗಳ ಬೆಳೆದು ಬಂದಂಥ ಹಾದಿನ ಇಲ್ಲಿ ಪ್ರದರ್ಶನ ಮಾಡೋದಕ್ಕೆ ಪಕ್ಷದ ಕಚೇರಿ ಒಳಗೂ ಕೂಡ ಒಂದು ವ್ಯವಸ್ಥೆಯನ್ನು ಎಲ್ಲ ಪಕ್ಷದ ವರಿಷ್ಠರು ಮತ್ತು ಎಲ್ಲ ಮುಖಂಡರುಗಳು ಕೂಡ ಮಾಡಿದ್ದಾರೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಖಂಡಿತ ಹೌದು, ಅಲ್ಲಿ ಯಾರೂ ಕೂಡ ಊಹೆ ಮಾಡದ ರೀತಿಯಲ್ಲಿ ಬಂದಂಥ ಫಲಿತಾಂಶ ಅದು. ಆ ಫಲಿತಾಂಶ ಇವತ್ತು ಎಲ್ರಿಗೂ ಕೂಡ ಪಾಠ ಆಗಿದೆ. ಇವತ್ತು ಕಾಂಗ್ರೆಸ್ನವ್ರಿಗೆ ಅದು ಯಾವ ರೀತಿ ಅವರು ಒಂದು ಆಲೋಚನೆಯಲ್ಲಿದ್ದರು, ಭ್ರಮೆನಲ್ಲಿದ್ದರು, ಆ ಭ್ರಮೆಗೆ ಹುಸಿಯಾಗಿರ್ತಕ್ಕಂಥದ್ದು ಅವ್ರಿಗೀಗ ಅರ್ಥ ಆಗಿದೆ. ನಮ್ಮ ಆಲೋಚನೆಗಳೆಲ್ಲ ಸುಳ್ಳು, ಎಲ್ಲದೂ ಕೂಡ ಪ್ರಯತ್ನ ಒಂದೇ ಥರ ಮಾಡೋಕ್ಕೋಗಿ ನಾವು ವಿಫಲ ಆಗಿದ್ವಿ ಅಂತಕ್ಕಂಥದ್ದು ಕೂಡ ಅವ್ರಿಗೆ ಗೊತ್ತಿದೆ. ಇವತ್ತು ಮೋದಿಯವರ ಮತ್ತು ಈ ಒಂದು ಎಲ್ಲ NDA ಪಕ್ಷ ಇವತ್ತು ಒಟ್ಟಾಗಿ ಇವತ್ತು ಏನು ಸರ್ಕಾರವನ್ನು ಕೇಂದ್ರದಲ್ಲಿ ನಡೆಸ್ತಾ ಇದೆ, ಅದೇ ನಿಟ್ಟಿನಲ್ಲಿ ರಾಜ್ಯದಲ್ಲೂ ಕೂಡ NDA ಮೈತ್ರಿಕೂಟದಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಹೋಗಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇವತ್ತು NDA ಅಧಿಕಾರಕ್ಕೆ ಬರೋದ್ರಲ್ಲಿ ಸಂಶಯ ಇಲ್ಲ ಅಂತ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತೇನು ಜಾತ್ಯತೀತ ಜನತಾದಳ ಅಂತಕ್ಕಂಥ ಪಕ್ಷ, ಪ್ರಾದೇಶಿಕ ಪಕ್ಷ ಇವತ್ತು ಅಸ್ತಿತ್ವಕ್ಕೆ ಬಂದು 25 ವಸಂತಗಳನ್ನ ತುಂಬ್ತಾ ಇದೆ. ಅದರ ಅಂಗವಾಗಿ ರಜತ ಮಹೋತ್ಸವವನ್ನು ಆಚರಿಸೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಂದು ಕಾರ್ಯಚಟುವಟಿಕೆಯನ್ನು ಪ್ರಾರಂಭ ಮಾಡಿದ್ದೇವೆ ಪಕ್ಷದ ವತಿಯಿಂದ. ಇವತ್ತು ಏನು 21ನೇ ತಾರೀಕು ಸಾಯಂಕಾಲ ಸಂಜೆ 4:30 ಗಂಟೆಗೆ ಇಲ್ಲಿ ಪಕ್ಷದ ಕೇಂದ್ರ ಕಚೇರಿಯಾದಂಥ JP ಭವನದಲ್ಲಿ ನಾವು ಇಲ್ಲಿ ಧ್ವಜಾರೋಹಣದ ಮುಖಾಂತರ, ನಂತರ ಸಂಜೆ 5 ಗಂಟೆಗೆ ನಮ್ಮ ವರಿಷ್ಠರು ಈ ಪಕ್ಷವನ್ನು ಸದೃಢವಾಗಿ ಕಟ್ಟಿ ಬೆಳೆಸಿದಂಥ ಪೂಜ್ಯರಾದಂಥ ಸನ್ಮಾನ್ಯ HD ದೇವೇಗೌಡರ ಒಂದು ಉದ್ಘಾಟನೆ ಮಾಡೋದ್ರ ಮುಖಾಂತರ ಇವತ್ತು ಅವರ 25 ವರ್ಷಗಳ ಕಾಲ ನಮ್ಮ ಪಕ್ಷ ಹೇಗೆ ಬೆಳೆದು ಬಂತು, ಹೇಗೆ ಅಸ್ತಿತ್ವದಲ್ಲಿದೆ, ಒಂದು ಪ್ರಾದೇಶಿಕ ಪಕ್ಷ ಇವತ್ತು 25 ವರ್ಷ ರಾಜ್ಯದಲ್ಲೇ ಪ್ರಥಮವಾದಂಥ ಪ್ರಾದೇಶಿಕ ಪಕ್ಷ ಇದು ಜನತಾದಳ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೋಬೋದು. ಎಷ್ಟೋ ಪಕ್ಷಗಳು, ಪ್ರಾದೇಶಿಕ ಪಕ್ಷಗಳು ಇವತ್ತು ಹೊರಗೆ ಬಂದರೂ ಕೂಡ ಅವರ ಅಸ್ತಿತ್ವಗಳನ್ನ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ. ಇದು ಸತತವಾಗಿ 25 ವರ್ಷಗಳ ಕಾಲ ಒಂದು ಪ್ರಾದೇಶಿಕ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಉಳಿದಿದೆ ಅಂದರೆ ಅದು ಹೆಮ್ಮೆಯ ವಿಚಾರ. ಅದರಲ್ಲೂ ಕೂಡ ರೈತರು ಮತ್ತು ಸಾಮಾಜಿಕವಾಗಿ ಮತ್ತು ರಾಜ್ಯದ ಹಿತದೃಷ್ಟಿಯಿಂದ ಎಲ್ಲ ರೀತಿಯ ಒಂದು ಕಾರ್ಯಕ್ರಮಗಳು, ಹೋರಾಟಗಳನ್ನ ಮಾಡ್ಕೊಳ್ಳೋದ್ರ ಮುಖಾಂತರ ಇವತ್ತು ಜನಗಳ ಒಂದು ನಾಡಿ ಮಿಡಿತವನ್ನು ಅರಿತು ಅವರಿಗೆ ಕೆಲಸ ಮಾಡಲಿಕ್ಕೆ ಮುಂದಾಗಿರ್ತಕ್ಕಂಥ ಜನತಾದಳ ಪಕ್ಷ ಇವತ್ತು ಇಷ್ಟು ವರ್ಷ ಇವತ್ತು ಒಂದು ಬೆಳೆದು ಬಂದಿದೆ ಅಂದರೆ ಅದಕ್ಕೆ ಮುಖ್ಯ ಕಾರಣ ಅಂತಂದರೆ ಸನ್ಮಾನ್ಯ ಎಚ್.ಡಿ. ದೇವೇಗೌಡರು. ಅದರ ನಂತರ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಎಚ್.ಡಿ. ಕುಮಾರಣ್ಣವರು ಕೂಡ ಇವತ್ತು 2 ಬಾರಿ ಮುಖ್ಯಮಂತ್ರಿಗಳಾಗುವುದರ ಮುಖಾಂತರ ಜನತಾದಳ ಬಂದ ಮೇಲೆ ಒಬ್ಬರನ್ನ ನಮ್ಮ ಪಕ್ಷ ಪ್ರಧಾನಿಯಾಗಿ ನೋಡಿದ್ದೇವೆ, ಇಬ್ಬರನ್ನ ಮುಖ್ಯಮಂತ್ರಿಯಾಗಿ 2 ಸಲ ನೋಡಿದ್ದೇವೆ, ಮತ್ತು ಹಲವಾರು ಜನ ಮಂತ್ರಿ ಮಹೋದಯರನ್ನು ಕೂಡ ನಾವು ನಮ್ಮ ಪಕ್ಷದಲ್ಲಿ ಕಂಡಂಥದ್ದು ಕೂಡ ನಾವೆಲ್ಲರೂ ಕೂಡ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಈ ನಿಟ್ಟಿನಲ್ಲಿ ಜನತಾದಳ ಅಂದರೆ ನಿಮಗೆಲ್ಲ ಗೊತ್ತು, ಜನತಾದಳ ಅಂದರೆ ಇದೊಂದು ಕಾರ್ಖಾನೆ ಇದ್ದಂಗೆ. ರಾಜಕೀಯವಾಗಿ ಇಲ್ಲೆಲ್ಲರೂ ಕೂಡ ಟ್ರೈನಿಂಗ್ ಸೆಂಟ್ರು, ಇಲ್ಲಿ ಕಲ್ತ್ಕೊಂತಾರೆ, ಬೇರೆ ಪಕ್ಷಕ್ಕೆ ಹೋಗುವಂಥವ್ರನ್ನ ಹಲವಾರು ಜನ ನೋಡಿದ್ದೇವೆ. ಆದರೂ ಕೂಡ ಯಾರು ಕೂಡ ಜನತಾದಳ ಮುಗಿಸ್ತೀನಿ ಮತ್ತೊಂದು ಅಂತಕ್ಕಂಥ ಹೇಳಿದವ್ರಿಗೆ ನಿರಾಶೆ ಆಗಿರೋದೇ ಬಿಟ್ಟರೆ ಖಂಡಿತ ಅವ್ರು ಯಾರು ಕೂಡ ಇದರಲ್ಲಿ ಯಶಸ್ಸು ಕಾಣಲಿಕ್ಕೆ ಸಾಧ್ಯ ಆಗಿಲ್ಲ. ಈ ನಿಟ್ಟಿನಲ್ಲಿ ಜನತಾದಳ ಬೆಳೆದು ಬಂದಿದೆ, ಅದರದೇ ಆದಂಥ ಅಸ್ತಿತ್ವ. ಇದು ಅಸ್ತಿತ್ವ ಎಲ್ಲಿಂದ ಬಂದಿದೆ ಅಂದರೆ ದೇವೇಗೌಡರು ಹಾಕಿರ್ತಕ್ಕಂಥ ಬುನಾದಿ. ಇವತ್ತು ನಮ್ಮ ಪಕ್ಷದಲ್ಲಿರ್ತಕ್ಕಂಥ ನಿಷ್ಠಾವಂತ ಕಾರ್ಯಕರ್ತರು ನೀವೆಲ್ಲೂ ಕೂಡ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ನಮ್ಮ ಕಾರ್ಯಕರ್ತರು ಯಾವತ್ತೂ ಕೂಡ ಧೃತಿಗೆಡದೆ ಇವತ್ತು ಪಕ್ಷದ ಯಾವುದೇ ಒಂದು ಚುನಾವಣೆ ಆಗ್ಬೋದು, ಯಾವುದೇ ಒಂದು ಅಭ್ಯರ್ಥಿ ಆಗ್ಬೋದು, ಅವರೆಲ್ಲರ ಪರವಾಗಿ ನಿಂತು ಅಲ್ಲಿ ಹೋರಾಟವನ್ನು ಮಾಡಿ ಪಕ್ಷದ ಅಸ್ತಿತ್ವವನ್ನು ಉಳಿಸ್ಕೊಂಬಂದಿರ್ತಕ್ಕಂಥದ್ದು ನಮ್ಮ ನಿಷ್ಠಾವಂತ ಕಾರ್ಯಕರ್ತರು. ಇದನ್ನು ನಾವೆಲ್ಲರೂ ಕೂಡ ಬೆಳೆಸ್ಕೊಂಡು ಹೋಗೋ ನಿಟ್ಟಿನಲ್ಲಿ ಇವತ್ತು ಜನತಾದಳ ಮುಂದೆ ಸಾಗ್ತಾ ಇದೆ. ಈ ದೃಷ್ಟಿನಲ್ಲಿ ನಾವೀಗ ಬರ್ತಕ್ಕಂಥ 21ನೇ ತಾರೀಕು ಸಂಜೆ ನಾವು ಈ ಒಂದು ರಜತ ಮಹೋತ್ಸವದ ಕಾರ್ಯಕ್ರಮವನ್ನು ಚಾಲನೆ ನೀಡ್ತಕ್ಕಂಥ ದೃಷ್ಟಿನಲ್ಲಿ ನಾವೆಲ್ಲರೂ ಕೂಡ ಸಜ್ಜಾಗಿದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಧ್ವಜಾರೋಹಣ ಸಂಜೆ 4:30ಗೆ, ನಂತರ 5 ಗಂಟೆಗೆ ಎಲ್ಲ ಒಂದು ಪ್ರದರ್ಶನ, 25 ವರ್ಷಗಳ ಬೆಳೆದು ಬಂದಂಥ ಹಾದಿನ ಇಲ್ಲಿ ಪ್ರದರ್ಶನ ಮಾಡೋದಕ್ಕೆ ಪಕ್ಷದ ಕಚೇರಿ ಒಳಗೂ ಕೂಡ ಒಂದು ವ್ಯವಸ್ಥೆಯನ್ನು ಎಲ್ಲ ಪಕ್ಷದ ವರಿಷ್ಠರು ಮತ್ತು ಎಲ್ಲ ಮುಖಂಡರುಗಳು ಕೂಡ ಮಾಡಿದ್ದಾರೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಖಂಡಿತ ಹೌದು, ಅಲ್ಲಿ ಯಾರೂ ಕೂಡ ಊಹೆ ಮಾಡದ ರೀತಿಯಲ್ಲಿ ಬಂದಂಥ ಫಲಿತಾಂಶ ಅದು. ಆ ಫಲಿತಾಂಶ ಇವತ್ತು ಎಲ್ರಿಗೂ ಕೂಡ ಪಾಠ ಆಗಿದೆ. ಇವತ್ತು ಕಾಂಗ್ರೆಸ್ನವ್ರಿಗೆ ಅದು ಯಾವ ರೀತಿ ಅವರು ಒಂದು ಆಲೋಚನೆಯಲ್ಲಿದ್ದರೋ, ಭ್ರಮೆನಲ್ಲಿದ್ದರೋ, ಆ ಭ್ರಮೆಗೆ ಹುಸಿಯಾಗಿರ್ತಕ್ಕಂಥದ್ದು ಅವ್ರಿಗೀಗ ಅರ್ಥ ಆಗಿದೆ. ನಮ್ಮ ಆಲೋಚನೆಗಳೆಲ್ಲ ಸುಳ್ಳು, ಎಲ್ಲದೂ ಕೂಡ ಪ್ರಯತ್ನ ಒಂದೇ ಥರ ಮಾಡೋಕ್ಕೋಗಿ ನಾವು ವಿಫಲ ಆಗಿದ್ದೀವಿ ಅಂತಕ್ಕಂಥದ್ದು ಕೂಡ ಅವ್ರಿಗೆ ಗೊತ್ತಿದೆ. ಇವತ್ತು ಮೋದಿಯವರ ಮತ್ತು ಈ ಒಂದು ಎಲ್ಲ NDA ಪಕ್ಷ ಇವತ್ತು ಒಟ್ಟಾಗಿ ಇವತ್ತು ಏನು ಸರ್ಕಾರವನ್ನು ಕೇಂದ್ರದಲ್ಲಿ ನಡೆಸ್ತಾ ಇದೆ, ಅದೇ ನಿಟ್ಟಿನಲ್ಲಿ ರಾಜ್ಯದಲ್ಲೂ ಕೂಡ NDA ಮೈತ್ರಿಕೂಟದಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಹೋಗಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇವತ್ತು NDA ಅಧಿಕಾರಕ್ಕೆ ಬರೋದ್ರಲ್ಲಿ ಸಂಶಯ ಇಲ್ಲ ಅಂತ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ.